ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇವತ್ತಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನೆದುರಿಗೆ ನಾನು ಪದೇ ಪದೇ ಕಾಣಿಸಿಕೊಳ್ಳುತ್ತಿರುವೆ ಎಂದರೆ ನಾನೇ ಸ್ವಯಂ ನಿನ್ನನ್ನ ಆರಿಸಿಕೊಂಡಿರುವೆ ಕಂದ. ನಿನಗೆ ಭರವಸೆಯ ದಾರಿ ತೋರಿಸುತ್ತಿರುವೆ, ನಿನ್ನನ್ನ ಸರಿಯಾದ ಮಾರ್ಗದರ್ಶನದಲ್ಲಿ ಸಾಗಿಸುತ್ತಿರುವೆ ಕಂದ. ಈ ಸಂದೇಶ ನೀನು ಕೇಳುತ್ತಿರುವೆ ಎಂದರೆ ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ಮಗು, ನೀನು ಯೋಚಿಸಿದ್ದಕ್ಕಿಂತ ಯೋಜಿಸಿದ್ದಕ್ಕಿಂತ ಹೆಚ್ಚೇ ನಿನಗೆ ನಿನ್ನ ಜೀವನದಲ್ಲಿ ಫಲವನ್ನು ನೀಡುತ್ತೇನೆ. ನೀನು ಒಂದು ಪವಿತ್ರವಾದ ಆತ್ಮವಾಗಿರುವೆ. ನಿನ್ನಲ್ಲಿ ಸದಾ ಸಕಾರಾತ್ಮಕ ಊರ್ಜೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿವೆ ಕಂದ. ನೀನು ನಿನ್ನ ಬಳಿ ಒಳ್ಳೆಯದನ್ನ ಆಕರ್ಷಣೆ ಮಾಡುತ್ತಿರುವೆ, ಅದರ ಅನುಭೂತಿ ಕೂಡ ನಿನಗೆ ಆಗುತ್ತದೆ. ಬೇರೆಯವರಿಗಾಗಿಯೂ ನೀನು ಪವಿತ್ರವಾದ ಭಾವನೆಗಳಿಂದ ಸ್ಪಂದಿಸುತ್ತಿರುವೆ. ಇದರ ಫಲವಾಗಿಯೇ ನೀನು ಜೀವನದಲ್ಲಿ ಮುಂದೆ ಸಾಗಿ ಬಹುದೊಡ್ಡ ಗೆಲುವನ್ನ ಪಡೆದುಕೊಳ್ಳುವೆ. ನೀನು ದಿವ್ಯವಾದ ಶಕ್ತಿಗಳಿಂದ ಆವೃತವಾಗಿರುವೆ ಕಂದ. ಈಗಿರುವ ಕಷ್ಟ, ದುಃಖ, ಸಮಸ್ಯೆಗಳು ಕ್ಷಣಿಕವಾಗಿವೆ ಕಂದ. ನಿನ್ನಿಂದಾದ ತಪ್ಪುಗಳಿಗೆ ಕ್ಷಮೆ ಸಿಗುತ್ತದೆ. ಹಾಗೆ ನಿನ್ನ ಕೆಟ್ಟ ಆಲೋಚನೆಗಳು ಕೂಡ ನಿನ್ನಿಂದ ದೂರ ಸರಿಯುತ್ತವೆ. ಹಾಗಾಗಿ ನಿನ್ನ ಜೀವನಕ್ಕಾಗಿ, ಭವಿಷ್ಯಕ್ಕಾಗಿ ನಾನು ಬಹುದೊಡ್ಡ ಯೋಜನೆ ಸಿದ್ಧಪಡಿಸಿರುವೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ಹಿಂದೆ ಹಾಗೂ ಈಗ ನೀನು ಅನುಭವಿಸುತ್ತಿರುವ ಕಠಿಣ ಪರಿಸ್ಥಿತಿಗಳು ಕರ್ಮಗಳಿಗೆ ತಕ್ಕ ಹಾಗೆ ಸಿಕ್ಕಿವೆ. ಕೆಲವು ನನ್ನ ಪರೀಕ್ಷೆಗಳಾಗಿವೆ ಕಂದ. ದೃಢ ವಿಶ್ವಾಸದಿಂದ ಎದುರಿಸು, ನಿನ್ನ ಜೊತೆ ನಾನಿರುವೆ ಮಗು. ಒಂದು ಸಫಲತೆಯ ಜೀವನ ನಿನ್ನ ನಿರೀಕ್ಷೆ ಮಾಡುತ್ತಿದೆ. ನನ್ನ ದಿವ್ಯ ಶಕ್ತಿಗಳು ಸದಾ ನಿನ್ನನ್ನ ರಕ್ಷಣೆ ಮಾಡುತ್ತಿವೆ ಮಗು. ಜೀವನದಲ್ಲಿ ಬಹಳ ನೋವಿನ, ದುಃಖದ ಸಮಸ್ಯೆಗಳನ್ನ ಎದುರಿಸಿದ್ದೀಯ. ಆದರೆ ಈಗ ನೀನು ಅವುಗಳಿಂದ ಹೊರಬರುವ ದಾರಿಯನ್ನ ನಾನು ತೋರಿಸುತ್ತಿರುವೆ. ಮುಂದೆ ಉತ್ತಮವಾದ ದಿನಗಳು ನಿನಗಾಗಿ ಕಾಯುತ್ತಿವೆ ಕಂದ. ನೀನು ಕೆಲವು ಪ್ರಾರ್ಥನೆಗಳನ್ನ ನನ್ನಲ್ಲಿ ಮಾಡುತ್ತಿರುವೆ. ನಾನು ಅವುಗಳನ್ನ ಪರಿಶೀಲಿಸಿದ್ದೇನೆ. ಬರುವ ಒಂಬತ್ತು ದಿನಗಳಲ್ಲಿ ನಿನಗೊಂದು ಅದ್ಭುತ ಉಡುಗೊರೆ ಸಿಗುತ್ತದೆ ನನ್ನ ಕೃಪೆಯಿಂದ ಮಗು. ನೀನಂದುಕೊಂಡ ಕೆಲವು ವಿಚಾರಗಳು ಪೂರ್ಣಗೊಳ್ಳುತ್ತವೆ. ಹಣದ ಸಮಸ್ಯೆಗಳು ದೂರವಾಗುತ್ತವೆ ಮಗು. ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ನೀನು ನಿನ್ನ ಕೈಲಾದ ಸಹಾಯವನ್ನ ಮಾಡುತ್ತಿರುವೆ. ಈ ನಿನ್ನ ಬದಲಾವಣೆಯನ್ನ ಕಂಡು ನಾನು ಪ್ರಸನ್ನನಾಗಿರುವೆ ಕಂದ. ಈ ಪ್ರಸನ್ನತೆಗೆ ಕಾರಣ ನೀನೇ ಆಗಿರುವೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಪಾಲನೆಯೇ ಆಗಿವೆ. ನೀನು ಎಷ್ಟೊಂದು ಬದಲಾಗಿರುವೆ ಮಗು. ನಿನ್ನ ಈ ಬದಲಾವಣೆಯ ಬದುಕು, ಈ ಬದಲಾವಣೆಯ ಜೀವನವನ್ನ ಕಂಡು, ನಿನ್ನ ವ್ಯಕ್ತಿತ್ವವನ್ನ ಕಂಡು ನಾನು ಬಹಳ ಖುಷಿಯಾಗಿರುವೆ. ನನ್ನ ಖುಷಿಗೆ ಕಾರಣನಾಗಿರುವ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನ, ದುಃಖಗಳನ್ನ, ಕಷ್ಟಗಳನ್ನ ಹಾಗೂ ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನೇ ಆಗಲಿ, ಈ ಜನ್ಮದಲ್ಲಿ ನಿನ್ನಿಂದಾದ ತಪ್ಪುಗಳನ್ನೇ ಆಗಲಿ ನಾನು ಭರಿಸಿಕೊಳ್ಳುತ್ತೇನೆ ಕಂದ. ನೀನು ಬಯಸಿದ ಸಂತೋಷ, ನೆಮ್ಮದಿಯ ಜೀವನವನ್ನ, ಗೆಲುವನ್ನ ನಿನಗೆ ಕೊಡುತ್ತೇನೆ. ಯಾವುದೇ ಕೊರತೆಗಳು ನಿನ್ನನ್ನ ಕಾಡುವುದಿಲ್ಲ. ಎಲ್ಲಿಯವರೆಗೂ ಈ ಸಾಯಿಯ ಸ್ಮರಣೆ ನಿನ್ನಲ್ಲಿ, ನಿನ್ನ ಮನದಲ್ಲಿ ಶಾಶ್ವತವಾಗಿರುತ್ತದೆಯೋ ಅಲ್ಲಿಯವರೆಗೂ ನನ್ನ ರಕ್ಷಣೆ ಸದಾ ನಿನ್ನ ಮೇಲಿರುತ್ತದೆ. ಯಾವುದೇ ಕೊರತೆಗಳು ನಿನ್ನನ್ನ ಕಾಣುವುದಿಲ್ಲ. ಕ್ಷಣಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾದರೂ, ಕಾಡಾಟಗಳು ಕಂಡರೂ ಕೂಡ ನೀನು ಹೆದರಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ದೃಢ ವಿಶ್ವಾಸದಿಂದ ಹೆಜ್ಜೆ ಇಡು.
ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ದುಃಖಗಳು ಹಿಂದೆ ಸರಿಯುತ್ತವೆ, ಎಲ್ಲವೂ ಸರಿಯಾಗುತ್ತದೆ. ನೋಡ ನೋಡುತ್ತಿದ್ದಂತೆ ನಿನ್ನ ಜೀವನ ಪರಿಪೂರ್ಣಗೊಳ್ಳುತ್ತದೆ. ನನ್ನ ಮಗುವೆ, ನಿನ್ನ ಕರ್ಮಗಳ ಬಲದಿಂದ ಇಲ್ಲಿಯವರೆಗಿನ ಯಾತ್ರೆ ಮುಗಿಸಿಕೊಂಡಿದ್ದೀಯಾ. ಅದು ಇಲ್ಲಿಯವರೆಗೂ ನಿನ್ನನ್ನು ತಂದು ನಿಲ್ಲಿಸಿದೆ. ನಿನಗೆ ಜೀವನದಲ್ಲಿ ಅಧಿಕ ಸುಖದ ಪ್ರಾಪ್ತಿಯಾಗುತ್ತದೆ. ಖುಷಿಯಾಗಿರು. ಆನಂದಕ್ಕೆ, ಸುಖಕ್ಕೆ, ಶಾಂತಿಗೆ, ನೆಮ್ಮದಿಗಾಗಿ ನೀನು ಎಂದಿಗೂ ಆಮಂತ್ರಣ ನೀಡುತ್ತಲೇ ಇರಬೇಕು. ಒಳ್ಳೆಯ ಉದ್ದೇಶಗಳನ್ನು ಅರಸಿ ನೀನು ಸಾಗುತ್ತಲೇ ಹೋಗಬೇಕು. ಇದೇ ನಿನ್ನ ಪುಣ್ಯದ ಫಲವಾಗಿ ನಿನ್ನನ್ನು ರಕ್ಷಣೆ ಮಾಡುತ್ತದೆ, ನಿನ್ನ ಗೆಲುವಿಗೆ ಕಾರಣವಾಗುತ್ತದೆ. ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳು, ಸಮಸ್ಯೆಗಳು ದೂರವಾಗುತ್ತವೆ. ವಿಶ್ವಾಸವಿಟ್ಟು ದೃಢ ಮನಸ್ಸಿನೊಂದಿಗೆ ಮುಂದೆ ಸಾಗು. ಆಕಸ್ಮಿಕವಾಗಿ ಸುಖ, ಸಮೃದ್ಧಿ ನಿನ್ನ ಜೀವನದ ಕಡೆ ಆಕರ್ಷಣೆಯಾಗುತ್ತದೆ, ನಿನ್ನ ಜೀವನದ ಒಂದು ಭಾಗವಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನಾನು ನಿನ್ನ ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ಪ್ರಸನ್ನನಾಗಿರುವೆ ಕಂದ. ಹಾಗಾಗಿ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ಶಾಶ್ವತವಾಗಿ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎನ್ನುವ ಭರವಸೆಯಿಂದ ಮುಂದೆ ಸಾಗು. ನಿನ್ನ ಜೊತೆಯೇ ನಾನಿರುತ್ತೇನೆ. ನಿನ್ನ ಜೊತೆ ನಿನ್ನ ಕಷ್ಟ ಕಾಲದಲ್ಲಿ, ದುಃಖದ ಸಮಯದಲ್ಲಿ ಯಾರೂ ಇರಲಿಲ್ಲವೆಂಬ ಕೊರತೆ ನಿನ್ನನ್ನು ಕಾಡಿತ್ತು. ಖಂಡಿತವಾಗಿಯೂ ಆ ಕೊರತೆಯನ್ನ ನಾನು ಈಗ ದೂರ ಮಾಡುತ್ತಿದ್ದೇನೆ. ನಿನಗಾಗಿ, ನಿನ್ನ ಸಹಾಯಕ್ಕಾಗಿ, ನಿನ್ನನ್ನು ಕಾಳಜಿ ಮಾಡುವುದಕ್ಕಾಗಿ ನಿನ್ನ ಜೀವನದಲ್ಲಿ ಕೆಲವು ವ್ಯಕ್ತಿಗಳನ್ನು ತಂದಿದ್ದೇನೆ. ಇದರ ಅರಿವು ನಿನ್ನ ಜೀವನದಲ್ಲಿ ನಿನಗೆ ಈಗ ಮೂಡಿದೆ ಕಂದ. ಯಾವ ಸಮಯಕ್ಕೆ ನೀನು ಕರ್ಮಗಳನ್ನು ಅನುಭವಿಸಬೇಕೆಂದಿರುತ್ತದೆಯೋ ಅದು ಆಗಿಯೇ ತೀರುತ್ತದೆ. ಏಕೆಂದರೆ ಪಾಠ ಕಲಿಯುವ ಸಮಯವೇ ಅದಾಗಿರುತ್ತದೆ. ಆದರೆ ನಿನ್ನ ಜೀವನದಲ್ಲಿ ಯಾವಾಗ, ಯಾವ ಸಮಯದಲ್ಲಿ ನಿನಗೆ ಒಳ್ಳೆಯದನ್ನು ಮಾಡಬೇಕೆಂದು ನಾನು ನಿರ್ಧಾರ ಮಾಡುತ್ತೇನೆ. ಒಮ್ಮೆಲೆ ಸಿಕ್ಕಾಗ ಅದರ ಬೆಲೆ ನಿನಗೆ ತಿಳಿಯುವುದಿಲ್ಲ ಕಂದ. ಬೆಲೆ ನಿನಗೆ ತಿಳಿಯಬೇಕಾದರೆ ನೀನು ನಿನ್ನ ಜೀವನದಲ್ಲಿ ಕೆಲವು ಪಾಠಗಳನ್ನ ಸಮಸ್ಯೆ, ಕಷ್ಟಗಳಿಂದ ಕಲಿಯಲೇಬೇಕಾಗುತ್ತದೆ. ಇದೇ ಈ ಜಗತ್ತಿನ ನಿಯಮವಾಗಿದೆ ಮಗು. ಒಳ್ಳೆಯ ಉದ್ದೇಶದ ಕರ್ಮಗಳ ನೀತಿಯ ಮೇಲೆಯೇ ನಿನ್ನ ಜೀವನ ಸಾಗಿಸು. ಸಂತೋಷ, ನೆಮ್ಮದಿ ಶಾಶ್ವತವಾಗಿ ಸಿಗುತ್ತದೆ. ಕರ್ಮಗಳಿಗೆ ಅನುಸಾರವಾಗಿ ನಿನ್ನ ಜೀವನ ಪರಿವರ್ತನೆಯಾಗುತ್ತದೆ. ನೀನು ಮಾಡಿದ ತಪ್ಪುಗಳನ್ನ ಕೆಲವರು ಕ್ಷಮಿಸಿದ್ದಾರೆ, ಹಾಗೆ ನೀನೂ ಕೂಡ ಕೆಲವರ ತಪ್ಪುಗಳನ್ನ ಕ್ಷಮಿಸು. ಪರಿವರ್ತನೆಯ ಜಗದ ನಿಯಮವಾಗಿದೆ ಕಂದ. ಜೀವನದಲ್ಲಿರುವ ನಿರಾಸೆ, ಹತಾಶೆಗಳೆಲ್ಲವನ್ನ ದೂರ ಮಾಡುತ್ತೇನೆ. ಈಗ ನಿನ್ನ ಜೀವನ ಬದಲಾಯಿಸುತ್ತಿದ್ದೇನೆ. ನಿನ್ನ ವ್ಯಕ್ತಿತ್ವವೂ ಕೂಡ ಬದಲಾವಣೆಯತ್ತ ಸಾಗುತ್ತಿದೆ. ಖಂಡಿತವಾಗಿಯೂ ನೀನು ನಿನ್ನ ಜೀವನದಲ್ಲಿ ಅಂದುಕೊಂಡಿರುವ ಗೆಲುವಿನ ಹತ್ತಿರವೇ ನೀನಿರುವೆ ಕಂದ. ಗೆಲುವು ಖಂಡಿತವಾಗಿಯೂ ನಿನಗೋಸ್ಕರ ಕಾದಿದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲದಿಂದ ಅದು ನಿನಗೆ ದೊರಕುತ್ತಿದೆ. ಜೀವನದಲ್ಲಿ ಯಾವ ಕೆಲಸಕ್ಕಾಗಿ ಹಂಬಲಿಸುತ್ತಿದ್ದೀಯೋ ಆ ಕೆಲಸ ನಿನ್ನದಾಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವು ಪ್ರೀತಿಯನ್ನ ನೀನು ಬಯಸಿದ್ದೆ, ಕೆಲವು ಪ್ರೀತಿಗಳು ನಿನಗೆ ಸಿಗಲಿಲ್ಲ. ಇದರ ಬೆಲೆಯನ್ನ ಅರಿತು ಮುಂದೆ ಜೀವನ ಸಾಗಿಸು. ಸಿಗದಿದ್ದಕ್ಕಾಗಿ ಕೊರಗುತ್ತಾ ಈ ವರ್ತಮಾನದಲ್ಲಿ ಸಿಕ್ಕ ಪ್ರೀತಿಯನ್ನ, ಜೀವನವನ್ನ ಕಳೆದುಕೊಳ್ಳಬೇಡ ಕಂದ. ಜೀವನವೆಂದ ಮೇಲೆ ಸಮಸ್ಯೆಗಳು ಇರುತ್ತವೆ. ಆ ಸಮಸ್ಯೆಗಳನ್ನ, ಆ ಕಠಿಣತೆಗಳನ್ನ ಆ ಸಮಸ್ಯೆಗಳನ್ನ ಎದುರಿಸಿ ನಿಲ್ಲುವ ದೃಢವಾದ ವಿಶ್ವಾಸವೂ ನಿನ್ನಲ್ಲಿದೆ ಎಂಬುದನ್ನ ಎಂದಿಗೂ ಮರೆಯಬೇಡ. ಆ ವಿಶ್ವಾಸದಲ್ಲೇ ನಾನಿದ್ದೇನೆ ಕಂದ.
ಎದೆಗುಂದಿದಾಗಲೆಲ್ಲ ತಲೆ ಎತ್ತಿ ವಿಶ್ವಾಸದಿಂದ ನೋಡು ಕಂದ. ನಾನು ನಿನ್ನ ಸುತ್ತಮುತ್ತಲೇ ಇರುವ ಅನುಭವವನ್ನ, ಅನುಭೂತಿಯನ್ನ ಮೂಡಿಸುತ್ತೇನೆ. ಬಾಬಾ ಯಾವಾಗಲೂ ನನ್ನ ಜೊತೆ ಇದ್ದಾರೆ, ನನ್ನ ಕೈ ಹಿಡಿದು ನಡೆಸುತ್ತಿದ್ದಾರೆ ಎನ್ನುವ ಭರವಸೆಯಲ್ಲೇ ನಾನು ಕಾಣಿಸಿಕೊಳ್ಳುತ್ತೇನೆ. ನಿನ್ನ ಮನಸ್ಸನ್ನ ಅನಗತ್ಯ ಯೋಚನೆಗಳಿಂದ ಮುಕ್ತಗೊಳಿಸು. ಆ ಮನಸ್ಸಿನೊಳಗೆ ಹೊಸ ಹೊಸ ವಿಚಾರಗಳು ತುಂಬಿಸಲು ಸಾಧ್ಯವಾಗುತ್ತದೆ. ನಕಾರಾತ್ಮಕ ವಿಚಾರಗಳನ್ನು ಹೊರಗೆ ಹಾಕಲು ಬಹಳ ಪ್ರಯತ್ನ ಪಡುತ್ತಿರುವೆ, ಆದರೂ ನಿನ್ನಿಂದ ಅದು ಸಾಧ್ಯವಾಗುತ್ತಿಲ್ಲವೆಂದರೆ ನನ್ನ ಚಿಂತನೆ ಮಾಡು. ಅದಕ್ಕೋಸ್ಕರವೇ ಕೆಲವು ಸಮಯಗಳನ್ನು ನಿಗದಿಪಡಿಸು. ಸಮಯದಲ್ಲಿ ನಿನಗಾಗಿಯೇ ನೀನು ನಿನ್ನ ಸಂತೋಷಕ್ಕಾಗಿಯೇ ಕೆಲವು ಕೆಲಸಗಳನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಆತ್ಮಬಲ, ಮನೋಬಲ ಹೆಚ್ಚುತ್ತದೆ. ಏನಾದರೂ ಮಾಡುವುದಾದರೆ ನಿನ್ನ ಹೃದಯ ಹೇಳಿದ್ದನ್ನ ಮಾಡು. ಕೆಲವೊಮ್ಮೆ ನಿನ್ನ ಮನಸ್ಸು ಒತ್ತಾಯದಿಂದ ನಿನ್ನಿಂದ ಕೆಲಸ ಮಾಡಿಸಿಬಿಡುತ್ತದೆ. ನಿನ್ನ ಮನದ ಸರಳತೆ ಹಾಗೂ ನಿನ್ನ ಸಂಸ್ಕಾರಗಳೇ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತುಂಬಿಸುತ್ತವೆ. ಹಾಗೆ ಹಚ್ಚ ಹಸಿರಿನಂತೆ ನಿನ್ನ ಭವಿಷ್ಯವನ್ನಿಡುತ್ತವೆ ಮಗು. ಒಂಟಿ ಎಂದು ಅಳಬೇಡ ಕಂದ. ಕಣ್ಣೀರು ಹರಿಸುವುದರಿಂದ ನಿನ್ನ ಹಣೆಯ ಬರಹ ಬದಲಾಗುವುದಿಲ್ಲ. ನಿನ್ನ ಭಾಗ್ಯ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಬದಲಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ಚಿಂತೆ ಮಾಡುವುದರಿಂದ ದುರ್ಬಲನಾಗುತ್ತೀಯ. ದುರ್ಬಲ ಆಲೋಚನೆಯಿಂದ ಆರೋಗ್ಯ ಹದಗೆಡುತ್ತದೆ ಕಂದ. ಹಾಗಾಗಿ ನನ್ನ ಚಿಂತನೆ ಮಾಡು. ನಿನಗೆ ಮುಂದೆ ಏನು ಮಾಡಬೇಕು, ಯಾವ ದಾರಿ ಸಿಗಬೇಕೆಂಬುದನ್ನ ನಾನು ನಿರ್ಧಾರ ಮಾಡಿ ತೋರಿಸುತ್ತೇನೆ. ಆತ್ಮವಿಶ್ವಾಸದಿಂದ ಆ ದಾರಿಯಲ್ಲಿ ಸಾಗು. ಒಂದು ಒಳ್ಳೆಯ ನಿರ್ಧಾರ ಮಾಡು. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಸದಾ ಇದ್ದೇನೆ. ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನ ಗೆಲುವಾಗಿ ನಿನ್ನ ಮುಂದೆಯೇ ಸಾಗುತ್ತಿದ್ದೇನೆ. ಜೀವನದಲ್ಲಿ ಎಷ್ಟೇ ಕಠಿಣತೆಗಳು ಬಂದರೂ ನೀನು ಒಂಟಿ ಎಂದು ಎಂದಿಗೂ ಯೋಚಿಸಬೇಡ. ನಾನು ಸದಾ ನಿನ್ನ ಜೊತೆಯೇ ಇರುವೆ. ನೀನು ಜೀವನದಲ್ಲಿ ಪ್ರತಿ ಸವಾಲುಗಳನ್ನು ಎದುರಿಸುವ ಸಂದರ್ಭ ಬಂದಾಗ ನಾನು ನಿನಗೆ ಮಾರ್ಗದರ್ಶನ ಮಾಡುತ್ತೇನೆ, ರಕ್ಷಣೆ ನೀಡುತ್ತೇನೆ ಕಂದ. ಆ ಭರವಸೆಯಿಂದಲೇ ಮುಂದೆ ಸಾಗು. ಸುಖ ದುಃಖವೆನ್ನುವುದು ಒಂದು ಜೀವನದ ಭಾಗವಾಗಿದೆ. ಅದಕ್ಕೋಸ್ಕರ ನೀನು ಹೆದರುವ ಅಗತ್ಯವಿಲ್ಲ ಕಂದ. ಪಾಠ ಕಲಿಸಿದರೆ ಕೆಲವು ಜೀವನ ಬದುಕುವ ಉದ್ದೇಶವನ್ನು ಕಲಿಸುತ್ತವೆ. ಯಾವುದೇ ಪರಿಸ್ಥಿತಿಗಳು ಸ್ಥಿರವಲ್ಲ ಕಂದ. ನೀನು ಧೈರ್ಯ ಮತ್ತು ನಂಬಿಕೆಯಿಂದ ನಡೆದರೆ, ಯೋಚಿಸಿದರೆ ಯೋಜಿಸಿದರೆ ಎಲ್ಲ ದುಃಖಗಳು ನಿನ್ನನ್ನ ಬಲಶಾಲಿಯಾಗಿಸುತ್ತವೆ. ಎಲ್ಲ ಸಂತೋಷಗಳು ನಿಮಿಷಗಳು ನಿನ್ನ ಆತ್ಮವಿಶ್ವಾಸವಾಗಿ ನಿನ್ನ ಭವಿಷ್ಯ ರೂಪಿಸಿಕೊಡುತ್ತವೆ. ಸಮಸ್ಯೆಗಳಿವೆ, ದುಃಖಗಳಿವೆ ಎಂದು ಅವುಗಳನ್ನೇ ಚಿಂತಿಸುತ್ತಾ ಅಳುತ್ತಾ ಕುಳಿತರೆ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದಿಲ್ಲ. ಸಮಸ್ಯೆಗಳು ಇನ್ನೂ ಉಲ್ಬಣಗೊಳ್ಳುತ್ತವೆ. ಅವುಗಳ ಬಗ್ಗೆ ಚಿಂತಿಸದೆ ಅವುಗಳ ವಿರುದ್ಧ ಹೋರಾಡಿ ಗೆಲ್ಲುವುದನ್ನು ಕಲಿಯಬೇಕು. ಆ ಸಮಯದಲ್ಲೂ ನೀನು ನಗುತ್ತಿರಬೇಕು. ವಿಶ್ವಾಸ ಹೆಚ್ಚುತ್ತದೆ. ಒತ್ತಡ, ಚಿಂತೆಯಲ್ಲೇ ಮುಳುಗಿದರೆ ಈ ಸುಂದರವಾದ ಜೀವನ ಸಮಯ ಕಳೆದು ಹೋಗಿದ್ದೇ ಗೊತ್ತಾಗುವುದಿಲ್ಲ ಕಂದ. ಬಾಬಾ ಹೇಳುತ್ತಿದ್ದಾರೆ, ಮಗು, ನೀನು ನಿನ್ನ ಕುಲದೇವರ ದರ್ಶನ ಮಾಡು. ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಪೂರ್ವಜರ ಆಶೀರ್ವಾದವನ್ನ ಪಡೆಯುವಲ್ಲಿ ನೀನು ಸಫಲನಾಗಿರುವೆ. ಅವರ ಪ್ರಸನ್ನತೆಗೆ ಕಾರಣವಾಗಿರುವ ಕೆಲವು ಕೆಲಸಗಳನ್ನ ನೀನು ಮಾಡಿರುವೆ. ಅವರ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ. ನಿನ್ನ ಕುಲದೇವರ ಆಶೀರ್ವಾದವನ್ನ ಪಡೆದು ಬಾ. ಖಂಡಿತವಾಗಿಯೂ ನೀನಂದುಕೊಂಡದ್ದು ನಿನ್ನ ಜೀವನದಲ್ಲಿ ನಡೆಯುತ್ತದೆ. ನಾನು ನಿನಗಾಗಿ, ನಿನ್ನ ಭವಿಷ್ಯಕ್ಕಾಗಿ ಕೆಲವು ಯೋಜನೆಗಳನ್ನ ಸಿದ್ಧಪಡಿಸಿದ್ದೇನೆ. ಖಂಡಿತವಾಗಿಯೂ ನಿನ್ನ ಭವಿಷ್ಯ ಸಫಲತೆಯಿಂದ ಕೂಡಿರುತ್ತದೆ ಕಂದ.
ನಿನ್ನ ಗುರಿ ತಲುಪುವ ಸಮಯವೇ ಇದಾಗಿದೆ. ಯಾವುದೇ ಭಯ, ಚಿಂತೆ, ಅಪನಂಬಿಕೆ ನಿನ್ನನ್ನ ಇನ್ನ ಮುಂದೆ ಬಾಧಿಸುವುದಿಲ್ಲ. ಯಾವುದೇ ವ್ಯಾಕುಲತೆ ನಿನ್ನ ಮನಸ್ಸನ್ನ ಆವರಿಸುವುದಿಲ್ಲ. ನಿನ್ನಿಂದ ದೂರವಾದ ಒಂದು ಜೀವ ನಿನ್ನನ್ನೇ ಬಂದು ಸೇರಲು ಹಂಬಲಿಸುತ್ತಿದೆ. ಅದು ಖಂಡಿತ ಸಾಧ್ಯವಾಗುತ್ತದೆ. ನಿನ್ನ ನಿರಂತರವಾದ ಪ್ರಾಮಾಣಿಕ ಪ್ರಾರ್ಥನೆ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಾನು ಪ್ರಸನ್ನನಾಗಿರುವೆ. ಖಂಡಿತವಾಗಿಯೂ ನೀನು ಇಚ್ಛಿಸಿದ್ದು ನಿನ್ನ ಜೀವನದಲ್ಲಿ ನಿನಗೆ ಸಿಗುತ್ತದೆ. ನಿನ್ನ ಜೀವನ ಮುಂದೆ ಬಹಳ ದೂರದವರೆಗೂ ಸಫಲತೆಯಿಂದ ಕೂಡಿರುತ್ತದೆ. ನೀನು ನಿನ್ನ ಜೀವನದಲ್ಲಿ ನಿನ್ನ ಗುರಿ ಸಾಧನೆ ಮಾಡುವ ತೀರ್ಮಾನ ಮಾಡಿರುವೆ. ಖಂಡಿತವಾಗಿಯೂ ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದೆ ಸರಿಸಬೇಡ. ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಕೈ ಹಿಡಿದು ನಡೆಸುತ್ತಿರುವ ನಾನು ನಿನ್ನನ್ನ, ನಿನ್ನ ಜೀವನವನ್ನ, ನಿನ್ನ ಭವಿಷ್ಯವನ್ನ ಪೂರ್ಣ ರೂಪದಿಂದ ಬದಲಿಸುತ್ತೇನೆ. ನೆಮ್ಮದಿಯ ಮಾರ್ಗದಲ್ಲಿ ಸರಳವಾಗಿ ನಿನ್ನ ಜೀವನ ಸಾಗುತ್ತದೆ. ಕಡೆಗಣಿಸಿದವರು ಕೂಡ ಗೌರವ ಆದರದ ಭಾವದಿಂದ ನಿನ್ನನ್ನು ನೋಡುತ್ತಾ ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ. ಬಾಬಾ ಹೇಳುತ್ತಿದ್ದಾರೆ, ನಿನಗೆ ತಿಳಿಯದ ಹಾಗೆ ನಿನ್ನ ಜೀವನದಲ್ಲಿ ನಾನು ಒಂದೊಂದೇ ಒಳ್ಳೆಯ ವಿಚಾರಗಳನ್ನ ಹಾಗೂ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಹಾಗೂ ಒಳ್ಳೆಯ ಫಲಗಳಿಂದ ನಾನು ನಿನ್ನ ಜೀವನವನ್ನ ಸಮೃದ್ಧಗೊಳಿಸುತ್ತಿದ್ದೇನೆ ಮಗು. ನಿನ್ನ ಹೃದಯದಲ್ಲಿ ಖುಷಿಯ ದೀಪಗಳನ್ನ ಬೆಳಗಿಸುವ ಸಮಯ ಬಂದಿದೆ. ನಿನ್ನ ಕುಟುಂಬವನ್ನ, ನಿನ್ನ ನಂಬಿದವರನ್ನ, ನಿನ್ನನ್ನ ಪ್ರೀತಿಸುವವರನ್ನ, ನಿನ್ನ ಕಾಳಜಿ ಮಾಡುವವರನ್ನ ಹಿಡಿದು ನಡೆಸುವ ಜವಾಬ್ದಾರಿ ನಿನ್ನದಾಗಿದೆ ಕಂದ. ಈ ಒಳ್ಳೆಯ ಕರ್ಮದ ಉದ್ದೇಶದಿಂದ ಎಂದಿಗೂ ಹಿಂದೆ ಸರಿಯಬೇಡ. ನಿನ್ನ ದುರ್ಬಲತೆಗೆ ಕಾರಣವಾಗುತ್ತದೆ. ನಿನ್ನ ಸಫಲತೆಯ ಹಿಂದೆ ಕೆಲವು ಜೀವಗಳ ಪ್ರಾರ್ಥನೆಯೂ ಇದೆ ಮಗು. ಜೀವನದಲ್ಲಿ ಬಹಳ ಶ್ರಮವನ್ನು ಪಡುತ್ತಿರುವೆ. ಇದರ ಫಲವಾಗಿ ನೀನು ನಿನ್ನ ಜೀವನದಲ್ಲಿ ಬಹಳಷ್ಟು ಹಣದ ಮಾಲೀಕನಾಗುವೆ. ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ಒಳ್ಳೆಯ ವ್ಯಕ್ತಿ ಕೂಡ ಆಗುವೆ. ಇದರಿಂದ ನಿನ್ನ ಬಳಿ ಸಂತೋಷ, ಸುಖವೆಂಬುದು ಆಕರ್ಷಿತವಾಗುತ್ತದೆ. ದೈವಿಕ ಶಕ್ತಿಯ ಊರ್ಜೆಗಳು ಸದಾ ನಿನ್ನ ಸುತ್ತ ರಕ್ಷಾಕವಚವಾಗಿವೆ ಕಂದ. ಯಾವುದಕ್ಕೂ ಭಯಪಡಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಖಂಡಿತವಾಗಿಯೂ ನೀನಂದುಕೊಂಡ ಬದುಕು ನಿನ್ನದಾಗುತ್ತದೆ. ಎಲ್ಲ ಸಮಯದಲ್ಲೂ ದೃಢವಾದ ವಿಶ್ವಾಸದೊಂದಿಗಿರು. ಮನಸ್ಸಿನಲ್ಲಿ ಎಂದಿಗೂ ದುರ್ಬಲತೆಯ ಕ್ಷಣಗಳನ್ನ ಮೂಡಿಸಿಕೊಳ್ಳಬೇಡ. ನೀನೆಂದಿಗೂ ದುರ್ಬಲನಲ್ಲ ಕಂದ. ನನ್ನ ಅಂಶವೇ ನೀನಾಗಿರುವೆ. ನಿನ್ನಿಂದ ಅಸಾಧ್ಯವೆಂಬುದ್ಯಾವುದೂ ಇಲ್ಲ ಕಂದ. ಎಲ್ಲವೂ ನಿನ್ನಿಂದ ಸಾಧ್ಯವಾಗುತ್ತಿದೆ. ನೀನಂದುಕೊಂಡ ವ್ಯಾಪಾರದಲ್ಲಿ ಯಶಸ್ಸು ನಿನ್ನದೇ ಆಗುತ್ತದೆ. ನೀನು ಬಹುದೊಡ್ಡ ಕನಸನ್ನ ಕಂಡಿರುವೆ. ಆ ಕನಸಿನಲ್ಲಿ ನಿನಗೆ ಸಫಲತೆ ಸಿಗುತ್ತದೆ. ಏಕೆಂದರೆ ಆ ಕನಸನ್ನ ನನಸಾಗುವ ಸಿದ್ಧತೆ ನಾನು ಮಾಡುತ್ತಿರುವೆ. ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.